ಒಬ್ಬರೇ ಅವರು ಬೇಕಾದಂತ ಪದಾಧಿಕಾರಿಗಳನ್ನ ನೇಮಕ ಮಾಡಿಕೊಂಡು ನೌಕರರ ಸಂಘದಲ್ಲಿ ಅವರು ಏಕಚಕ್ರಾಧಿಪತ್ಯ ರೀತಿಯಲ್ಲಿ ಅವ್ರಿಗೆ ಹೇಗ್ ಬೇಕೋ ಆ ರೀತಿಯಲ್ಲಿ ನಡ್ಕೊಳ್ಳುವಂತ ವಾತಾವರಣ ಸೃಷ್ಟಿ, ನಾವೆಲ್ಲ ಒಟ್ಟಿಗೆ ಸೇರಿ ಸಂಘಟನೆ ನಡೆಸಬೇಕು ಅನ್ನುವಂತ ವಾತಾವರಣನೇ ನಿರ್ಮಾಣ ಮಾಡ್ದೇನೆ ನಮ್ಮನ್ನ ದೂರ ಇಟ್ಟು ಅವರೊಬ್ಬರೇ ಏಕಚಕ್ರಾಧಿಪತ್ಯ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ನಾನು ಈ ಪತ್ರಿಕಾ ಮಾಧ್ಯಮದ ಮುಖಾಂತರ ಅವ್ರನ್ನ ಕೇಳೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ತಾವು ಹೊರಟಿರೋದು ಏನಕ್ಕೆ? ಸಂಘಟನೆ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಸಂಘಟನೆ ಸಂಘಟನೆಯಾಗಿ ಉಳಿಬೇಕಾ, ಇಲ್ಲ ನೀವು ಒಬ್ಬರೇ ನಿರ್ಣಯ ಮಾಡಿ ಏಕ ಚಕ್ರಾಧಿಪತ್ಯ ನಡೆಸಬೇಕಾ ಅನ್ನೋದನ್ನ ಈ ಸಂದರ್ಭದಲ್ಲಿ ಕೇಳ್ತಾ, ನೀವು ನಿನ್ನೆ ನನಗೆ ಗೊತ್ತಿಲ್ಲ, ವಾಟ್ಸಪ್ ಮುಖಾಂತರ ಎಲ್ಲವನ್ನು ನೋಡಿದೆ, ಅವರು ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿದ್ದಾರೆ. ಆ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿರೋದು ನಿಜಾನ ಏನು ಎತ್ತ ಅನ್ನೋದು ಅವರು ಸ್ಪಷ್ಟಪಡಿಸ್ಬೇಕು. ಮೊದಲನೇದಾಗಿ ಮಾಡಿರೋದು ನಿಜಾನ ಅಂತ, ಯಾಕೆಂದ್ರೆ ನನಗೂ ಕೂಡ ಗೊತ್ತಿಲ್ಲ. ಯಾಕೆಂದ್ರೆ ಯಾರನ್ನೇ ಒಂದು ಪದಾಧಿಕಾರಿಗಳನ್ನ ಆಯ್ಕೆ ಮತ್ತೊಂದು ಸಂಘದಲ್ಲಿ ಏನೇ ಕಾರ್ಯಚಟುವಟಿಕೆಗಳು ನಡಿಬೇಕಾದ್ರೂ ಅದು ಚರ್ಚೆ ಆಗ್ಬೇಕು. ಅಟ್ಲೀಸ್ಟ್ ಕಾರ್ಯಕಾರಿನಲ್ಲೋ ಇನ್ನೊಂದು ಮತ್ತೊಂದು ಎಲ್ಲ ಸಭೆಯಲ್ಲಿ ಚರ್ಚೆ ಆಗಿ ತೀರ್ಮಾನಗಳನ್ನ ತಗೋಬೇಕು. ಆದ್ರೆ ನಿನ್ನೆ ನಾನು ವಾಟ್ಸಪ್ ಕಾಲಲ್ಲಿ ನೋಡಿದ್ರೆ ಆಗ್ಲೇ ಅವರು ಗೌರವಾಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿ, ಕಾರ್ಯಾಧ್ಯಕ್ಷರನ್ನ ನೇಮಕ ಮಾಡಿರೋ ಫೋಟೋಸ್, ನಂದು ಫೋಟೋ ಸೇರಿಸಿ ನನಗೆ ಗೊತ್ತಿಲ್ಲದೆ ಇರೋ ರೀತಿಯಲ್ಲಿ ಅವರು ಈ ಎಲ್ಲ ಕಾರ್ಯ ಕೆಲಸಗಳನ್ನ ಮಾಡ್ತಾ ಇರೋದ್ರಿಂದ ಅವ್ರನ್ನ ಈ ಸಂದರ್ಭದಲ್ಲಿ ಪತ್ರಿಕಾ ಮಾಧ್ಯಮದ ಮುಖಾಂತರ ನಾನು ಸ್ಪಷ್ಟಪಡಿಸೋದಕ್ಕೆ ಕೇಳ್ತಾ ಇದ್ದೇನೆ. ಅವರು ಸ್ಪಷ್ಟಪಡಿಸ್ಬೇಕು.
ಖಜಾಂಚಿಯಾಗಿ ನಮ್ಮ ಶಿವರುದ್ರಯ್ಯವ್ರನ್ನೂ ಕೂಡ ನೌಕರರು ಆಯ್ಕೆ ಮಾಡಿದ್ದಾರೆ. ಪ್ರಜಾಪ್ರಭುತ್ವ ರೀತಿಯಲ್ಲಿ ಸಂವಿಧಾನಬದ್ಧವಾಗಿ ಆಯ್ಕೆಯಾಗಿರುವಂಥ ಇವ್ರನ್ನು ಆಯ್ಕೆ ಮಾಡಿರುವಂಥ ಮತದಾರರು ಕೂಡ ಮೊದಲಿಗೆ ನಾನು ಅಭಿನಂದನೆಯನ್ನು ಮಾಡ್ತೇನೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಈ ಥರ ನಡೆಯೋದು ವಾಡಿಕೆ, ಪರ ವಿರೋಧಗಳು ಗುಂಪೇ ಇರುತ್ತೆ. ಇವಾಗ ಸರ್ಕಾರದಲ್ಲೂ ಕೂಡ ಅಸೆಂಬ್ಲಿ ಎಲೆಕ್ಷನ್ ಆದಾಗ ಪರ ವಿರೋಧ ಪಕ್ಷ ಇರುತ್ತೆ. ಪರ ವಿರೋಧ ಪಕ್ಷ ಇದಿರುತ್ತೆ ಅಂತೇಳಿ ಬಹುಮತ ಬಂದ ಒಂದು ಪಕ್ಷ ವಿರೋಧ ಪಕ್ಷದವ್ರನ್ನ ಕಡೆಗಣಿಸಿ ಅಸೆಂಬ್ಲಿ ಮಾಡಕ್ ಹೋಗಲ್ಲ, ಏನು ಮಾಡಕ್ ಹೋಗಲ್ಲ. ಇದು ಸಾಮಾಜಿಕ ನ್ಯಾಯ ಕೂಡ ಇದೆ, ಸಂವಿಧಾನಾತ್ಮಕ ನ್ಯಾಯ ಕೂಡ ಇದೆ. ಇಲ್ಲೇನಾಗಿದೆ, ಷಡಕ್ಷರಿಯವ್ರ ಬಗ್ಗೆ ನಮಗೆಲ್ಲ ಅಪಾರವಾದ ಗೌರವ ಇದೆ. ಹಿಂದಿನ ಷಡಕ್ಷರಿಯವ್ರ ಬಗ್ಗೆ, ಹಿಂದೆಯವರು ಪ್ರಥಮ ಬಾರಿಗೆ ಅಧ್ಯಕ್ಷರಾದಾಗ ಸಾಮಾಜಿಕ ನ್ಯಾಯವನ್ನು ಕೂಡ ಎತ್ತಿದ್ರು. ಎಲ್ಲ ಸಮುದಾಯದವ್ರಿಗೂ, ಎಲ್ಲ ವೃಂದದವ್ರಿಗೂ, ಬಹುತೇಕ ಇಲಾಖೆಗಳವ್ರಿಗೂ ಪ್ರಾಧಾನ್ಯತೆಯನ್ನು ಕೊಟ್ಟಿದ್ರು. ಪ್ರಜಾಪ್ರಭುತ್ವ ರೀತಿಯಲ್ಲೇ ಒಂದು ಟೀಮನ್ನು ರೆಡಿ ಮಾಡಿದ್ರು. ಅದನ್ನೇ ನಾವು ಶ್ಲಾಘಿಸ್ತೀವಿ. ಆದ್ರೆ ಈ ಬಾರಿ ಏನಾಗಿದೆ ಅಂದ್ರೆ ಒಂದು ಅನುಮಾನ ಕಾಡಕ್ಕೆ ಸ್ಟಾರ್ಟ್ ಆಗ್ಬಿಟ್ಟಿದೆ. ಇಲ್ಲಿ ಸಾಮಾಜಿಕ ನ್ಯಾಯ ಎತ್ತಬೇಕಾದಂಥ ಷಡಕ್ಷರಿಯವರು ಎಲ್ಲ ಒಂದ್ ಕಡೆ ಮಿಸ್ ಮಾಡ್ತಾವ್ರ ಅನ್ನೋ ಫೀಲ್ ಆಗ್ಬಿಟ್ಟಿದೆ. ಯಾವುದೋ ಒಂದೇ ಕೊಂಬ್ನವ್ರಿಗೆ ಹೆಚ್ಚು ಪೋಸ್ಟ್ಗಳನ್ನ ಕೊಡ್ತಾವ್ರ ಅನ್ನೋ ಒಂದು ಫೀಲ್ ಆದ್ರೆ, ಇವತ್ತು ಮತ್ತೆ ರಾಜ್ಯದ ಇತಿಹಾಸದಲ್ಲಿ, ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಈ ತರ ಚುನಾವಣೆಯಲ್ಲಿ ಒಂದು ಖಜಾಂಚಿ ಸ್ಥಾನಕ್ಕೆ ತಳ ಸಮುದಾಯದಿಂದ ಬಂದಂತ ವ್ಯಕ್ತಿ ಆಯ್ಕೆ ಆಗಿರೋದು ಇತಿಹಾಸ ಇದೆ. ಆಕ್ಚುಲಿ ಇತಿಹಾಸ ಮತ್ತು ಈ ದೇಶದಲ್ಲಿ ಸಂವಿಧಾನಕ್ಕೆ ಅಪಾರವಾದ ಗೌರವ ಇದೆ ಅನ್ನೋದ್ರ ಸಂಕೇತ ಅದು. ಹಿಂಗ ಆಯ್ಕೆ ಆಗಿರುವಂಥ ವ್ಯಕ್ತಿನ ಅವ್ರು ಇವತ್ತವರೆಗೂ ಕೂಡ ಒಂದು ಗಣನೆಗೆ ತಗೊಳ್ತಾ ಇಲ್ಲ ಅಂತ ಸುದ್ದಿ ಕೇಳಿ ನಿಜವಾಗ್ಲೂ ನಮಗೆಲ್ಲ ಆಘಾತ ಆಗಿದೆ. ಏನಪ್ಪ ಇದು, ನಾವು ನೌಕರರುಗಳು ಅಂದಮೇಲೆ ನಾವು ಯಾವತ್ತೂ ನೌಕರರು ಮನೋಭಾವ ಇರಬೇಕು. ನಮ್ಮಲ್ಲಿ ನಮ್ಮ ಧರ್ಮದ್ದು ಜಾತಿದ್ದು ಏನು ಇರೋಕೆ ಹೋಗ್ಬಾರ್ದು. ಆ್ಯಕ್ಚುಲಿ ನೌಕರರು ಇರೋದು, ನೌಕರರು ಅಂದ್ರೆ ಸೇವಕರಷ್ಟೇ, ಜನರು ಸೇವಕರು. ಇಲ್ಲೇ ನಮ್ಗೆ ಈ ಥರ ಸಂಕುಚಿತ ಮನೋಭಾವ ಇದ್ರೆ ನಮ್ಮ ಕಚೇರಿಗಳಲ್ಲಿ ಯಾವ ಥರ ಮಾಡ್ತೀವಿ ನಾವು? ಇವು ಹೋಗ್ಬೇಕು ಅನ್ನೋದು ಸಂವಿಧಾನದ ಆಶಯ. ನಮ್ಮ ಮನವಿ ಏನು ಅಂದ್ರೆ, ಪ್ರಜಾಪ್ರಭುತ್ವ ರೀತಿಯಲ್ಲಿ ಆಯ್ಕೆ ಹೆಂಗಾಗಿದಾರೋ, ಸಂವಿಧಾನಾತ್ಮಕ ನಿಯಮಾವಳಿಗಳ ಪ್ರಕಾರವೇ ಚುನಾವಣೆಯಲ್ಲಿ ಹೆಂಗ ಆಯ್ಕೆ ಆಗಿದಾರೋ, ಈ ದೇಶದಲ್ಲಿ ಸಾಮಾಜಿಕ ನ್ಯಾಯವನ್ನು ಎತ್ತಿಡಿಬೇಕಾದ್ದು ಕೂಡ ಅಷ್ಟೇ ಅತ್ಯಗತ್ಯ ಇದೆ. ಇಲ್ಲಿ ಪ್ರತಿಯೊಬ್ಬನಿಗೂ ಕೂಡ ಅಭಿವ್ಯಕ್ತಿ ಸ್ವತಂತ್ರ ಇದೆ. ವಿರೋಧ ಪಕ್ಷದವನಾಗ್ಲಿ ವಿರೋಧ ಮಾಡೋನ್ನು ಕೂಡ ನಾವು ಗೌರವಿಸ್ಬೇಕು. ವಿರೋಧ ಮಾಡೋನ್ ವಿಚಾರ ನಾವು ಒಪ್ಪದೇ ಇರ್ಬೋದು, ಆದ್ರೆ ಅವ್ರ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಧಿಕ್ಕರಿಸಕ್ಕೆ ಯಾವ ರೀತಿಲೂ ಹಕ್ಕಿಲ್ಲ. ಇಲ್ಲಿ ಏನಾಗಿದೆ, ಅಭಿವ್ಯಕ್ತಿ ಸ್ವಾತಂತ್ರ್ಯನೇ ಹರಣ ಆಗಂಗೆ ಆಗೋಗ್ಬಿಟ್ಟಿದೆ.